ನಮಸ್ಕಾರ, ಬೂಕನಕೆರೆ ಡೈರಿಗೆ ಸ್ವಾಗತ. ನಾನು ಧರಣೀಶ್ ಬೂಕನಕೆರೆ. ಕಳೆದ 3 ತಿಂಗಳಿಂದ ಹೊತ್ತಿ ಉರಿತಿರುವಂತಹ ರಾಜ್ಯದ ಕರಾವಳಿಯ ಸಮಸ್ಯೆ ಏನು? ಇದು ಬಹಳ ಸರಳವಾದಂಥ ಪ್ರಶ್ನೆ ಅಲ್ಲ, ಉತ್ತರ ಕೂಡ ಸರಳ ಅಲ್ಲ. ಸರಳವಾಗಿ ಹೇಳಬೇಕು ಅಂತಂದರೆ ಕೋಮುವಾದ. ಅದರ ಹೊರತುಪಡಿಸಿ ಕರಾವಳಿ ನಿಜಕ್ಕೂ ಚೆನ್ನಾಗಿದೆ, ಸಮೃದ್ಧವಾಗಿದೆ. ಅಲ್ಲಿ ಏನು ಕಮ್ಮಿ ಆಗಿದೆ ಹೇಳಿ? ಕೋಮುವಾದದ ವಿಷಯಕ್ಕೆ ಬಂದರೆ ಯಾರು ಇದಕ್ಕೆ ಕಾರಣ, ಹೇಗೆ ಕಾರಣ? ಮತ್ತು ಈಗ ರಾಜ್ಯ ಸರ್ಕಾರ ಹಿರಿಯ ನಾಯಕರಾದಂತಹ ವಿಧಾನ ಪರಿಷತ್ ಸದಸ್ಯರಾದಂತಹ BK ಹರಿಪ್ರಸಾದರವರನ್ನ ಕರಾವಳಿಗೆ ಕಳಿಸಿದೆ, ಕರಾವಳಿಯ ಉಸ್ತುವಾರಿಯನ್ನಾಗಿ ಮಾಡಲಾಗತ್ತೆ ಅನ್ನುವಂಥ ಚರ್ಚೆಗಳು ಕೇಳ್ಪಡ್ತಿದ್ದಾವೆ. ಹರಿಪ್ರಸಾದ್ ಅವರಿಂದ ಈ ಸಮಸ್ಯೆಗೆ ಪರಿಹಾರ ಸಿಗುತ್ತಾ? ಹೇಗೆ ಸಿಗ್ಬೋದು? ಕರಾವಳಿ ಹೇಗೆ ಬದಲಾಗ್ಬೋದು? ಏಕೆ ಬದಲಾಗ್ಬೋದು ಅನ್ನುವಂಥದ್ದನ್ನು ನೋಡೋಣ ಇವತ್ತಿನ ವಿಡಿಯೋದಲ್ಲಿ. ವಿಡಿಯೋ ಮುಂದುವರಿಸ್ತೀನಿ. ಅದಕ್ಕೆ ಮೊದಲು ನಾನು ನಿಮಗೆ ರಿಕ್ವೆಸ್ಟ್ ಮಾಡ್ತಿದ್ದೀನಿ, ನೀವು ಇನ್ನೂ ಬೂಕನಕೆರೆ ಡೈರಿಯನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಬೆಲ್ ಬಟನನ್ನು ಪ್ರೆಸ್ ಮಾಡಿ. ಕರಾವಳಿಯ ಇವತ್ತಿನ ಈ ಸಮಸ್ಯೆಗಳಿಗೆ BJP ಮತ್ತು ಕಾಂಗ್ರೆಸ್ ಪಕ್ಷಗಳು ಎರಡೂ ಕೂಡ ಕಾರಣ. BJP ಅತಿ ಹೆಚ್ಚು ಕಾರಣ, ಅದಕ್ಕಿಂತ ಮಿಗಿಲಾಗಿ RSS ಕಾರಣ. ಈ RSS ಮತ್ತು BJPಗೆ ಕೋಮುವಾದವೇ ಅಜೆಂಡಾ. ಅಲ್ಲಿ ಕೋಮು ಸಂಘರ್ಷಗಳಾದ್ರೆ ಅವರಿಗೆ ರಾಜಕೀಯ ಲಾಭ. ಆ ಕಾರಣಕ್ಕೋಸ್ಕರವೇ RSS ಮತ್ತು BJP ಕರಾವಳಿಯನ್ನ ತನ್ನ ಪ್ರಯೋಗಶಾಲೆಯನ್ನಾಗಿ ಮಾಡಿಕೊಂಡಿವೆ. ಕೋಮು ಸಂಘರ್ಷವನ್ನು ಸೃಷ್ಟಿಸಿ ರಾಜಕೀಯ ಲಾಭ ಮಾಡಿಕೊಳ್ಳೋದು RSS ಮತ್ತು BJPಯ ಅಜೆಂಡಾ. ಇದು ಬಹಳ ಹಿಂದಿನಿಂದ ನಡ್ಕೊಂಡು ಬಂದಿರುವಂತಹ ಸಂಗತಿ. ಹೇಗೆ ಅಂತಂದ್ರೆ, RSS ಮತ್ತು BJP ಪರಿಶಿಷ್ಟ ಜಾತಿಯ, ಪರಿಶಿಷ್ಟ ಪಂಗಡದ, ಹಿಂದುಳಿದ ವರ್ಗಗಳ ಯುವಕರನ್ನ, ಅದರಲ್ಲೂ ಬಡ ಯುವಕರನ್ನ ಗುರಿಯಾಗಿಸ್ಕೊಂಡು ಅವರನ್ನ ತಮ್ಮತ್ತ ಸೆಳೆದುಕೊಂಡು, ದೇಶದ ಹೆಸರಿನಲ್ಲಿ, ಧರ್ಮದ ಹೆಸರಿನಲ್ಲಿ ತಮ್ಮತ್ತ ಸೆಳೆದುಕೊಂಡು ಅವರಿಗೆ ದ್ವೇಷ ಭಾವನೆಯನ್ನ ಬಿತ್ತಿ, ಕೋಮು ಭಾವನೆಯನ್ನ ಬಿತ್ತಿ, ಮುಖ್ಯವಾಗಿ ಮುಸ್ಲಿಂ ದ್ವೇಷವನ್ನ ಬಿತ್ತಿ ತಮ್ಮ ರಾಜಕೀಯ ಬೇಳೆಯನ್ನ ಬೇಯಿಸ್ಕೊಳ್ತಾ ಇದ್ದಾವೆ. ಇನ್ನು ಕಾಂಗ್ರೆಸ್ ವಿಷಯಕ್ಕೆ ಬರೋದಾದ್ರೆ, ಕರಾವಳಿ ಇವತ್ತು ಈ ದುರ್ಗತಿಗೆ ಬಂದಿರಲಿಕ್ಕೆ ಕಾಂಗ್ರೆಸ್ ಕೂಡ ಕಾರಣವೇ, ಆದರೆ ಪ್ರಮಾಣದಲ್ಲಿ ಸ್ವಲ್ಪ ಕಮ್ಮಿ ಅಷ್ಟೇ. ಕಾಂಗ್ರೆಸ್ ಹೇಳೋದು ಸರ್ವರ ಹಿತ ಅಂತ, ಸರ್ವ ಜನಾಂಗದ ಶಾಂತಿಯ ತೋಟ ಅಂತ, ಆದರೆ ಮಾಡೋದು ಸಾಫ್ಟ್ ಹಿಂದುತ್ವ, ಓಲೈಕೆ ರಾಜಕಾರಣ. ಇಷ್ಟೊತ್ತು ನಾನು ಕಾಂಗ್ರೆಸ್ ಮತ್ತು BJP ಪಕ್ಷಗಳು ಹೇಗೆ ಕಾರಣ ಅನ್ನುವಂಥದ್ದನ್ನು ಹೇಳಿದೆ. ಈಗ ವ್ಯಕ್ತಿಗಳ ವಿಷಯವನ್ನು ನೋಡೋದಾದ್ರೆ, ಯಾವ ವ್ಯಕ್ತಿಗಳು ಕರಾವಳಿಯನ್ನ ಹಾಳು ಮಾಡ್ತಿದ್ದಾರೆ, ಕರಾವಳಿಯನ್ನ ಒಂದು ಕೂಪವನ್ನಾಗಿ ಪರಿವರ್ತಿಸಿದ್ದಾರೆ ಅನ್ನುವಂಥದ್ದನ್ನ ನೋಡೋದಾದ್ರೆ, ಮುಖ್ಯವಾಗಿ ಬಿಜೆಪಿ ನಾಯಕರು ಮತ್ತು ಕಾಂಗ್ರೆಸ್ ನಾಯಕರೇ ಕಾರಣ. ಬಿಜೆಪಿ ನಾಯಕರ ಪೈಕಿ ಅವರು ಲೆಕ್ಕಕ್ಕೆ ಇಲ್ಲ. ನಿಜವಾದ ಅಲ್ಲಿ ಸೂತ್ರಧಾರರು RSSನವರು, RSS ನಾಯಕರು ಮತ್ತು ಸಂಘ ಪರಿವಾರದ ನಾಯಕರು, ಸಂಘ ಪರಿವಾರದ ಬೇರೆ ಬೇರೆ ಬಜರಂಗದಳ ಮತ್ತಿತರ ಅಂಗಸಂಸ್ಥೆಗಳ ನಾಯಕರುಗಳು ಕೂಡ ಕಾರಣ. ಅದರಲ್ಲಿ ಮಾಸ್ಟರ್ ಮೈಂಡ್ಸ್ ಅಂತ ಹೇಳ್ಬೋದಾದಂಥ ಅಥವಾ ಬಹಳ ಮುಖ್ಯವಾದ ವ್ಯಕ್ತಿಗಳು ಅಂತ ನಾವು ಹೇಳ್ಬೋದು ಅಂತಂದರೆ, ಒಂದು ಬಿಜೆಪಿಯ ರಾಷ್ಟ್ರೀಯ ಸಂಘಟನಾ ಕಾರ್ಯದರ್ಶಿ BL Santosh, ಇನ್ನೊಂದು ಕಲ್ಲಡ್ಕ ಪ್ರಭಾಕರ ಭಟ್. ಇವರಿಬ್ರು ಮಾತ್ರ ಅಲ್ಲ, ಇನ್ನೂ ಬಹಳಷ್ಟು ಜನ ಇದ್ದಾರೆ. ಪ್ರಮುಖವಾಗಿ ಇವರಿಬ್ರು ಇದ್ದಾರೆ. ಆ ಕಾರಣಕ್ಕೋಸ್ಕರ ಇವರಿಬ್ಬರ ಹೆಸರನ್ನ ನಾನು ಹೇಳಿದ್ದೀನಿ. ಇವರಿಬ್ರು ರಾಜ್ಯದ ಕರಾವಳಿ ಭಾಗದಲ್ಲಿ ಎಲ್ಲ ರೀತಿಯ ಅಕ್ರಮ ಚಟುವಟಿಕೆಗಳನ್ನು ನಡೆಸ್ತಿರುವಂತಹ ಕ್ರಿಮಿನಲ್ಗಳ, ಮತಾಂಧರ ಮತ್ತು ಮಾಫಿಯಾ ನಡೆಸುವವರ ಗಾಡ್ ಫಾದರ್ಗಳು. ಕೇಸ್ ಹಾಕಿಸ್ಕೊಳ್ಳೋದು, ಜೈಲ್ಗೆ ಹೋಗೋದು, ಕೋರ್ಟಿಗೆ ಅಲೆದಾಡೋದು, ನಾನಾಗಲೇ ಹೇಳ್ದಂತೆ ಪರಿಶಿಷ್ಟ ಜಾತಿಯ ಹುಡುಗರು, ಪರಿಶಿಷ್ಟ ಪಂಗಡದ ಯುವಕರು, ಹಿಂದುಳಿದ ವರ್ಗದ ಯುವಕರು, ಇವ್ರುಗಳು ರಾಜಕೀಯ ಲಾಭ ಆಗೋದು, ವ್ಯವಹಾರಿಕವಾಗಿ ಲಾಭ ಆಗೋದು ಇದೇ BL Santosh, Kalladka Prabhakar Bhat ಮತ್ತಿತರರ ಅವರ ಕುಟುಂಬದವರಿಗೆ, ಅವರ ಅಣ್ಣ, ತಮ್ಮ, ಸಹೋದರ, ಸಂಬಂಧಿಗಳು ಅಥವಾ ಜಾತಿಯವರಿಗೆ. ಇವರು ತಮ್ಮ ರಾಜಕೀಯ ಲಾಭಕ್ಕೋಸ್ಕರ ಇಡೀ ಕರಾವಳಿಗೆ ಬೆಂಕಿ ಹಚ್ಚಿದ್ದಾರೆ. ಬೆಂಕಿ ಹಚ್ಚಿ ತಾವು ಬಿಸಿ ಕಾಯಿಸ್ಕೊಳ್ತಾ ಇದ್ದಾರೆ BL Santosh and Kalladka Prabhakar Bhat ಮತ್ತಿತರರು. ಇನ್ನು ನಾವು ಕಾಂಗ್ರೆಸ್ ವಿಷಯಕ್ಕೆ ಬರೋದಾದರೆ, ಕಾಂಗ್ರೆಸ್ ನಾಯಕರೇನು ಕಮ್ಮಿ ಅಲ್ಲ. ಕಾಂಗ್ರೆಸ್ ನಾಯಕರ ಪೈಕಿ ಈಗ ಸ್ಪೀಕರ್ ಆಗಿದ್ದಾರೆ UT Khader ಅವರು, ಮತ್ತು ಮಾಜಿ ಸಚಿವರಾದಂತಹ ರಮಾನಾಥ್ ರೈ ಮತ್ತಿತರರು. ಇನ್ನು ಭಾಳ ಜನ ಇದ್ದಾರೆ. ಈಗ ಫಾರ್ ಎಕ್ಸಾಂಪಲ್ ಪುತ್ತೂರಿನಿಂದ ಶಾಸಕರಾಗಿರುವಂತಹ ಅಶೋಕ್ ರೈ ಇದ್ದಾರೆ. ಅವರು ಹಿಂದೆ RSSನ ಹಿನ್ನೆಲೆಯವರು, ಈಗ ಕಾಂಗ್ರೆಸ್ ಸೇರಿ ಕಾಂಗ್ರೆಸ್ನಿಂದ ಶಾಸಕರಾಗಿದ್ದಾರೆ. ಸೊ ಈಗ ಭಾಳಷ್ಟು ಜನ ಇದ್ದಾರೆ. ಇವರೆಲ್ಲರೂ ಮಾಡೋದೇನು ಅಂತಂದರೆ ಒಂದು ರೀತಿಯ ಓಲೈಕೆ ರಾಜಕಾರಣ. ಕೆಲವೊಮ್ಮೆ ಓಲೈಕೆ ರಾಜಕಾರಣವನ್ನು ಮಾಡ್ತಾರೆ, ಕೆಲವೊಮ್ಮೆ ಅವರನ್ನು ತಿರಸ್ಕಾರದಿಂದ ನೋಡ್ತಾರೆ. ಹೇಗೆ ಅಂತಂದರೆ, ಖಾದರ್ ಅವರು ಹಿಂದೂಗಳನ್ನು ಓಲೈಸುವಂಥ ಪ್ರಯತ್ನವನ್ನು ಮಾಡ್ತಾರೆ. ಆ ಕಾರಣಕ್ಕೋಸ್ಕರ ಅಲ್ಲಿ ಈ ಹಿಂದುತ್ವದ ಗ್ಯಾಂಗ್ಗಳೇನಿದ್ದಾವೆ, ಹಿಂದುತ್ವದ ಹೆಸರಿನಲ್ಲಿ ಅಕ್ರಮ ಚಟುವಟಿಕೆಗಳೇನು ನಡೆಸ್ತಿದ್ದಾರೆ, ಅಥವಾ ದೇಶ ಧರ್ಮದ ಹೆಸರಿನಲ್ಲಿ ಅಕ್ರಮ ವ್ಯವಹಾರಗಳಲ್ಲಿ ತೊಡಗಿಸ್ಕೊಂಡಿದಾರಲ್ಲ, ಅವರಿಗೆ ಕುಮ್ಮಕ್ಕನ್ನು ನೀಡುವಂಥ ಪ್ರಯತ್ನವನ್ನು ಅವ್ರು ಮಾಡ್ತಿದ್ದಾರೆ. ರಮಾನಾಥ್ ರೈ ಅವರು ಅಷ್ಟೇ, ಅವರು ಇದ್ದುದರಲ್ಲಿ ಪರವಾಗಿಲ್ಲ ಅಂತ ಹೇಳಲಾಗತ್ತೆ. ಅವರು ಆದರೆ ಅವ್ರದೇ ರೀತಿಯ ನಾಯಕರನ್ನ ಬೆಳೆಸಲಿಲ್ಲ. ಜೊತೆಗೆ ಒಂದು ಸ್ವಲ್ಪ ಸಾಫ್ಟ್ ಹಿಂದುತ್ವದ ಮೂಲಕ ಅವರು ಕೂಡ ಏನೋ ಕರಾವಳಿ ಹಳಿ ತಪ್ಪಲಿಕ್ಕೆ ಕಾರಣರಾದರು. ಅದಲ್ಲದೆ ಅವ್ರು ಸ್ವಲ್ಪ ಮುಸ್ಲಿಂ ರಾಜಕಾರಣ, ಮುಸ್ಲಿಂ ಓಲೈಕೆ ಮಾಡುವಂಥ ಪ್ರಯತ್ನವನ್ನು ಕೂಡ ಮಾಡಿದರು. ಸೊ ಹೀಗೆ ಕಾಂಗ್ರೆಸ್ನವರು ಕೂಡ ಕರಾವಳಿ ಈ ಸ್ಥಿತಿಗೆ ಬರಲಿಕ್ಕೆ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಪ್ರಮಾಣ ಸ್ವಲ್ಪ ಹೆಚ್ಚು ಕಡಿಮೆ ಇರ್ಬೋದು, ಕಾರಣರಾಗಿದ್ದಾರೆ. ಸೊ ಇಷ್ಟೊತ್ತು ನಾನು ಕಾಂಗ್ರೆಸ್ ಮತ್ತು BJP ಪಕ್ಷಗಳು ಮತ್ತು ನಾಯಕರದ ವಿಷಯ ಹೇಳಿದೆ ಅಲ್ವಾ. ಓವರ್ ಆಲ್ ಕಾಂಗ್ರೆಸ್ ಮತ್ತು BJP ಕರಾವಳಿಯಲ್ಲಿ ಒಂದು ರೀತಿಯಲ್ಲಿ ಅಡ್ಜಸ್ಟ್ಮೆಂಟ್ ಪಾಲಿಟಿಕ್ಸೇ ಮಾಡ್ತಿರೋದು. ಅಡ್ಜಸ್ಟ್ಮೆಂಟ್ ಪಾಲಿಟಿಕ್ಸ್ ಏನಕ್ಕೆ?
ಮಾಫಿಯಾ ನಡೆಸಲಿಕ್ಕೆ, ಮರಳು ಮಾಫಿಯಾ ನಡೆಸಲಿಕ್ಕೆ, ಎಜುಕೇಷನ್ ಮಾಫಿಯಾ ನಡೆಸಲಿಕ್ಕೆ, ಡ್ರಗ್ಸ್ ದಂಧೆಯನ್ನು ನಡೆಸಲಿಕ್ಕೆ, ಮತ್ತಿತರ ಈಗ ಒಂದು ಹೊಸದೊಂದು ಶುರುವಾಗಿದೆ ಅಂತ ಅಲ್ಲಿಂದ ಮಣ್ಣನ್ನು ಸಾಗಿಸ್ತಿದಾರಂತೆ. ಒನ್ಸ್ ಅಗೇನ್ ಅದರಲ್ಲೂ ಕೂಡ ಎಲ್ಲ ಪಕ್ಷದವರ ಕೈವಾಡ ಇದೆ, ಎಲ್ಲ ಪಕ್ಷದವರ ಪಾತ್ರ ಇದೆ, ಪಾಲುದಾರಿಕೆ ಇದೆ. ಕಡೆಯದಾಗಿ ರಾಜ್ಯ ಕಾಂಗ್ರೆಸ್ ಸರ್ಕಾರ ಹಿರಿಯ ನಾಯಕರಾದಂತಹ ಮತ್ತು ವಿಧಾನ ಪರಿಷತ್ ಸದಸ್ಯರಾದಂತಹ BK Hariprasad ಅವರನ್ನು ಕರಾವಳಿಗೆ ಉಸ್ತುವಾರಿಯನ್ನಾಗಿ ಕಳಿಸಲಾಗುತ್ತೆ ಅನ್ನುವಂಥ ಚರ್ಚೆಗಳಾಗ್ತಿದೆ. ಅವರನ್ನು ಮಂತ್ರಿ ಮಾಡಿ ಕಳಿಸ್ತಾರ, ಪಕ್ಷದಿಂದ ಉಸ್ತುವಾರಿ ಮಾಡ್ತಾರಾ ಏನು ಅಂತ ಗೊತ್ತಿಲ್ಲ ಇನ್ನು, ಬಟ್ ಅವರನ್ನು ಕಳಿಸಲಾಗುತ್ತೆ ಅನ್ನುವಂಥ ಚರ್ಚೆಗಳು ನಡೀತಿದ್ದಾವೆ. ಅದರಿಂದಾಗಿ ಅವರು ಬಂದರೆ, Hariprasad ಅವರು ಬಂದರೆ ಕರಾವಳಿಯಲ್ಲಿ ಸ್ವಲ್ಪ ಬದಲಾವಣೆ ಆಗಬಹುದು ಎನ್ನುವಂತಹ ಬಹಳ ದೊಡ್ಡ ನಿರೀಕ್ಷೆ ಕಾಣಿಸ್ತಾ ಇದೆ. ಅದರಲ್ಲೂ ಸೋಷಿಯಲ್ ಮೀಡಿಯಾದಲ್ಲಿ Hariprasad ಅವರ ಪರವಾಗಿ ದೊಡ್ಡ ಮಟ್ಟದ ಕ್ಯಾಂಪೇನ್ ನಡೀತಿದೆ. ಅವ್ರು ಬರಬೇಕು, ಗೃಹ ಸಚಿವರಾಗಬೇಕು, ಉಸ್ತುವಾರಿ ಸಚಿವರಾಗಬೇಕು ಅನ್ನುವ ನಿಟ್ಟಿನಲ್ಲಿ ಕ್ಯಾಂಪೇನ್ಗಳು ನಡೀತಿದ್ದಾವೆ. ಹಾಗಿದ್ರೆ Hariprasad ಅವರು ಕರಾವಳಿಗೆ ಹೋದ್ರೆ ಪರಿಸ್ಥಿತಿ ಸುಧಾರಿಸುತ್ತಾ ಅನ್ನುವಂಥ ಪ್ರಶ್ನೆ ಬರುತ್ತಲ್ವಾ? ಸೊ ನೋಡಿ, ನಾನು ಇಷ್ಟೊತ್ತು ಎಕ್ಸ್ಪ್ಲೈನ್ ಮಾಡ್ತಾ ಇದ್ದೆ ಕಾಂಗ್ರೆಸ್ ಹೇಗೆ ನಡ್ಕೊಳ್ಳುತ್ತೆ, ಕಾಂಗ್ರೆಸ್ ನಾಯಕರನ್ನೇ ಹೇಗೆ ನಡ್ಕೊಳ್ಳುತ್ತೆ, BJPಯ ರೋಲ್ ಏನು, RSS role ಏನು, ಜೊತೆಗೆ ಅಲ್ಲಿನ ಅಡ್ಜಸ್ಟ್ಮೆಂಟ್ ಪಾಲಿಟಿಕ್ಸ್ ಏನು ಅಂತ. BK Hariprasad ಅವರು ಡೆಫಿನೆಟ್ಲಿ ಇದೆಲ್ಲವನ್ನ ಮೀರಿದವರು. ಅಂದರೆ ಒಂದು ಸೈದ್ಧಾಂತಿಕ ಸ್ಪಷ್ಟತೆ ಇರುವಂತಹ ನಾಯಕರು, ಬದ್ಧತೆ ಇರುವಂತಹ ನಾಯಕರು, ರಾಜಿ ಮಾಡ್ಕೊಳ್ಳದೆ ಇರುವಂತಹ ನಾಯಕರು, ನೇರವಂತಿಕೆ ಇರುವಂತಹ ನಾಯಕರು. ಹಾಗಾಗಿ ಅವ್ರಿಗೆ ಅವ್ರದ್ದು ಅಲ್ಲಿ ವೈಯಕ್ತಿಕ ಹಿತಾಸಕ್ತಿಗಳು ಇಲ್ಲ, ಕರಾವಳಿ ಭಾಗದಲ್ಲಾಗಲಿ ಅಥವಾ ಬೇರೆ ಎಲ್ಲಾಗಲಿ, ಅಥವಾ ರಾಜಕೀಯ ಹಿತಾಸಕ್ತಿಗಳು ಕೂಡ ಇಲ್ಲ. ಪಕ್ಷದ ರಾಜಕಾರಣವನ್ನು ಬಿಟ್ಟರೆ, ಪಕ್ಷದ ಹಿತವನ್ನು ಬಿಟ್ಟರೆ ವೈಯಕ್ತಿಕವಾಗಿ ಅವ್ರಿಗೆ ರಾಜಕೀಯ ಹಿತಾಸಕ್ತಿ ಕೂಡ ಇಲ್ಲ. ಅದರಿಂದಾಗಿ ಅವ್ರು ಯಾರ ಜೊತೆಗೆ ರಾಜಿ ಮಾಡ್ಕೊಳ್ಬೇಕಾದಂತಹ, ಹೊಂದಾಣಿಕೆ ಮಾಡ್ಕೊಳ್ಬೇಕಾದಂತಹ, ಯಾರ್ದೋ ಮಾತು ಕೇಳಬೇಕಾದಂತಹ ಪರಿಸ್ಥಿತಿಗಳು ಬರಲಾರವು. ಜೊತೆಗೆ ಅವ್ರು ಸ್ವಲ್ಪ ನೇರ ನುಡಿ ಇರೋದ್ರಿಂದ ಯಾವುದೇ ಏನೇ ಕೆಲಸ ಆಗಬೇಕಾದ್ರೂ ಸಂಬಂಧಪಟ್ಟವರಿಗೆ ನೇರವಾಗಿ ಇದಾಗಲೇಬೇಕು ಅಂತ ಹೇಳ್ತಾರೆ. ಮತ್ತು ಅವರು ಹಠ ಕೂಡ ಸಾಧಿಸುವಂಥವ್ರು, ಈ ಕೆಲಸ ಆಗಬೇಕು ಅಂದರೆ ಆಗಲೇಬೇಕು ಅನ್ನುವಂಥವ್ರು. ಹಾಗಾಗಿ ಅಧಿಕಾರಿಗಳ ವರ್ಗಾವಣೆ ವಿಷಯಕ್ಕೆ ಸಂಬಂಧಪಟ್ಟಂಗಂತಾರೋ ಅಥವಾ ಯಾರ್ದೋ ವಿರುದ್ಧ ಕ್ರಮ ಕೈಗೊಳ್ಳಲಿಕ್ಕೆ ಸಂಬಂಧಪಟ್ಟಂತೆ, ಈಗ ಕರಾವಳಿ ವಿಷಯಕ್ಕೆ ಸಂಬಂಧಪಟ್ಟಂಗೆ ಏನೋ ಕೋಮು ಸಂಘರ್ಷಕ್ಕೆ ಸಂಬಂಧಪಟ್ಟಂಗೆ ಅಲ್ಲಿ ಫ್ರೆಂಚ್ ಎಲಿಮೆಂಟ್ಗಳನ್ನ ಮಟ್ಟ ಹಾಕಬೇಕು ಅಂತಂದರೆ ಯಾರು ಈ ಶಾಂತಿಗೆ ಭಂಗವನ್ನು ತರ್ತಿದಾರೋ ಅವರನ್ನು ಮಟ್ಟ ಹಾಕಬೇಕು ಅಂತಂದರೆ Hariprasad ಮುಖ ಮೂತಿ ನೋಡದೆ ಇಂಥದ್ದು ಆಗಲೇಬೇಕು ಅಂತ ಜಿಲ್ಲಾಡಳಿತಕ್ಕೆ, ಜಿಲ್ಲಾದ ಪೊಲೀಸರಿಗೆ ಹೇಳೇ ಹೇಳ್ತಾರೆ. ಅದು ಮಾಡ್ಬೋದು ಅನ್ನುವಂಥ ನಿರೀಕ್ಷೆ ಇದೆ. ಅಂದರೆ ಅವರ ವ್ಯಕ್ತಿತ್ವದ ಕಾರಣಕ್ಕೆ, ಅವರಿಗೆ ವೈಯಕ್ತಿಕ ಹಿತಾಸಕ್ತಿಗಳು, ರಾಜಕೀಯ ಹಿತಾಸಕ್ತಿಗಳು ಇಲ್ಲದೆ ಇರೋ ಕಾರಣಕ್ಕೋಸ್ಕರ Hariprasad ಅವರು ಬಂದರೆ ಇಲ್ಲಿ ಪರಿಸ್ಥಿತಿ ಸುಧಾರಿಸ್ಬೋದು ಅಂತ ಅನ್ನುವಂಥ ಒಂದು ದೊಡ್ಡ ನಿರೀಕ್ಷೆ ಇದೆ. ಆದರೆ ಒನ್ಸ್ ಅಗೇನ್ ಅಲ್ಲಿನ ಎಲ್ಲ ರಾಜಕೀಯ ನಾಯಕ ಇನ್ ಕೇಸ್ ಅವ್ರು ಹೋದರೆ, ಡೆಫಿನೆಟ್ಲಿ Hariprasad ಅವರು ಅಲ್ಲಿ ಹೋದರೆ ಎಲ್ಲ ಪಕ್ಷದವರು ಇನ್ಕ್ಲೂಡಿಂಗ್ ಕಾಂಗ್ರೆಸ್ನವರು ಸೇರಿ ಅವ್ರ ವಿರುದ್ಧ ಒಂದಾಗ್ತಾರೆ. ಏನೇನೆಲ್ಲ ಬೇಕು ಆ ಥರದ ಷಡ್ಯಂತ್ರವನ್ನು ಮಾಡ್ತಾರೆ.
ಅವರನ್ನು ವಾಪಸ್ ಕಳಿಸ್ಲಿಕ್ಕೆ ಏನೇನೆಲ್ಲ ತಂತ್ರ ಕುತಂತ್ರಗಳನ್ನು ಮಾಡಬೇಕು ಅದನ್ನು ಮಾಡ್ತಾರೆ. ಹರಿಪ್ರಸಾದ್ ಅವರು ವಿಫಲರಾದರು ಅನ್ನುವಂಥ ಸಂದೇಶ ಕಳಿಸ್ಲಿಕ್ಕೋಸ್ಕರ ಏನೇನು ಬೇಕು ಅದಕ್ಕೆ ಬೇಕಾದಂಥ ಷಡ್ಯಂತ್ರವನ್ನು ಕೂಡ ಮಾಡ್ತಾರೆ. ಮೀಡಿಯಾವನ್ನು ಯಾವ ರೀತಿ ದುರುಪಯೋಗ ಪಡಿಸ್ಕೊಳ್ಬೇಕು, ಸ್ಥಳೀಯವಾದಂಥ ಅಧಿಕಾರಿಗಳನ್ನ ಯಾವ ರೀತಿ ದುರುಪಯೋಗ ಪಡಿಸ್ಕೊಳ್ಬೇಕು, ಎಲ್ಲ ರೀತಿಯ ತಂತ್ರವನ್ನು ಕುತಂತ್ರವನ್ನು ಮಾಡೇ ಮಾಡ್ತಾರೆ. ಆದರೆ ಹರಿಪ್ರಸಾದ್ ಅವರ ಆ ಗಟ್ಟಿತನದ ಕಾರಣಕ್ಕೋಸ್ಕರ, ಯಾರಿಗೂ don't care ಅನ್ನುವಂಥ ಸ್ವಭಾವ ಇರುವ ಕಾರಣಕ್ಕೋಸ್ಕರ, ಹಿಡಿದ ಕೆಲಸ ಆಗಲೇಬೇಕು ಅನ್ನುವಂತಹ ಸ್ವಭಾವದ ಕಾರಣಕ್ಕೋಸ್ಕರ ಅವರು ಸಾಧಿಸಿದ್ರು ಸಾಧಿಸಬಹುದು. ಹರಿಪ್ರಸಾದ್ ಅವ್ರಿಗೋಸ್ಕರ ಅಲ್ಲ, ಕರಾವಳಿಯ ದೃಷ್ಟಿಯಿಂದ, ಕರಾವಳಿಯ ಜನರ ದೃಷ್ಟಿಯಿಂದ. ನಾನು ಇಂಟ್ರಡಕ್ಷನ್ ಕೊಡ್ತಾ ಹೇಳಿದೆ, ಕರಾವಳಿ ಯಾವ್ದ್ರಲ್ಲಿ ಕಮ್ಮಿ ಆಗಿದೆ, ಭಾಳ ಸಮೃದ್ಧವಾಗಿದೆ, ಚೆನ್ನಾಗಿದೆ, ಅಭಿವೃದ್ಧಿಯಲ್ಲಿ ಮುಂಚೂಣಿಯಲ್ಲಿದೆ. ಅದು ಇನ್ನೂ ಅಭಿವೃದ್ಧಿಯನ್ನು ಕಾಣಬೇಕು ಅಂತಂದರೆ ಅಲ್ಲಿ ಶಾಂತಿ ನೆಲೆಸಬೇಕು, ಎಲ್ಲ ಜನರು ಸಹೋದರ ಸಹೋದರಿ ರೀತಿಯಲ್ಲಿ ಬದುಕಬೇಕು. ಆ ದೃಷ್ಟಿಯಲ್ಲಿ ಹರಿಪ್ರಸಾದ್ ಇರಲಿ ಅಥವಾ ಬೇರೆ ಯಾರೇ ಹೋಗಿರಲಿ, ಅವರು ಅಲ್ಲಿ ಹೋಗಿ ಪರಿಸ್ಥಿತಿಯನ್ನು ಸುಧಾರಿಸ್ತಾರೆ, ಬದಲಾವಣೆಯನ್ನು ತರ್ತಾರೆ, ಶಾಂತಿಯನ್ನು ನೆಲೆಸ್ತಾರೆ ಅಂದರೆ ಅದನ್ನು ನಾವು ಸ್ವಾಗತಿಸಲೇಬೇಕು ಅಂತ ಹೇಳ್ತಾ ಇವತ್ತಿನ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಮುಗಿಸೋಕೆ ಮುನ್ನ ಮತ್ತೊಮ್ಮೆ ನಾನು ನಿಮಗೆ ರಿಕ್ವೆಸ್ಟ್ ಮಾಡ್ತಿದ್ದೀನಿ, ನೀವಿನ್ನೂ ಬೂಕನಕೆರೆ ಡೈರಿಯನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಿಮ್ಮ ಬೆಲ್.